ಅಂದ್ರ ಅವ್ರು ಎಂಥ ಭಕ್ತಿ ಮಾಡಿರಬೇಕು, ಅವ್ರದ್ದು ಎಂಥ ನಿಷ್ಠ ಇರಬೇಕು. ಏಕನಾಥ ಮಹಾರಾಜರ ಮನೆಯಾಗ 12 ವರ್ಷ ಶ್ರೀಖಂಡ ಆಗಿ ಕೆಲಸ ಮಾಡ್ಯಾನ. ಯಾರು? 12 ವರ್ಷ ರೀ ಆಳ ಮನುಷ್ಯನ ಕೆಲಸ ಮಾಡ್ಯಾನ ವಿಠಲ. ಯಾಕ ಅಂತ ಕೇಳಿದ್ರೆ ಅಂತ ಭಕ್ತಿ ಅವರ ತೆಕ್ಕಿತ್ತು. ಹೃದಯ ಹೆಂಗಾಗ್ಬೇಕಂದ್ರೆವ ಪರಿಪಕ್ವ ಆಗಬೇಕು, ಪರಿಪಕ್ವ ಆಗಬೇಕು, ಹೃದಯ ಅರಳಬೇಕು. ಹೃದಯ ನಮಗೆ ಅತೀ ಪ್ರೀತಿದೊಂದು ವಸ್ತು ಸಿಕ್ತಂದ್ರೆ ಹೆಂಗೆ ಅರಳತದ? ನಿಮಗೆ ಬೇಕಾದದ್ದೊಂದು ವಸ್ತು ಭಾಳ ದಿವಸ ಆಸೆ ಪಟ್ಟಿದ್ರೆ ಆಸೆ ಪಟ್ಟಂಥ ವಸ್ತು ನಿಮಗೆ ಸಿಕ್ತು ಅಂದ್ರೆ ಎಷ್ಟು ಖುಷಿ ಆಗ್ತದ. ಆದ್ರೆ ಅದೇ ರೀತಿ ನಿತ್ಯ ನೂತನವಾಗಿ ಇರುವಂತಹ ಪರಮಾತ್ಮನನ್ನು ಪ್ರಾಪ್ತಿ ಮಾಡ್ಕೊಳಕ ಅದೇ ರೀತಿ ಖುಷಿ ಇರ್ಬೇಕು ನಮಗೆ. ಅವ ಸಿಕ್ಕ ಅಂದ್ರೆ, ಒಂದೇ ಒಂದು ಸಲ ಸಿಕ್ಕ ಅಂದ್ರೆ ಈ ಜಗತ್ತಿನ ಭೋಗಗಳೆಲ್ಲ, ಈ ಜಗತ್ತಿನ ಆಸೆಗಳೆಲ್ಲ, ಈ ಜಗತ್ತಿನ ಐಶ್ವರ್ಯಗಳೆಲ್ಲ, ಈ ಜಗತ್ತಿನಲ್ಲಿ ಇರುವಂತಹ ಸಂಪತ್ತು, ಅಂತಸ್ತು ಇವು ಯಾವ ಬ್ಯಾಡ ಅನ್ಸಕ್ಕೆ ಹಚ್ಚಿ ಬಿಡ್ತದ. ಅದು ಯಾವುದು? ಪರಮಾತ್ಮನ ಮೇಲಿನ ಭಕ್ತಿ, ಪರಮಾತ್ಮನ ಮೇಲಿನ ಭಕ್ತಿ. ನಮಗಿನ್ನ ಪ್ರಪಂಚ ಬೇಕನ್ಸಾಕತ್ತದ, ಇನ್ನ ಪ್ರಪಂಚದ ಮ್ಯಾಲಿನ ಆಸೆನ ಹೋಗಿಲ್ಲ ಅಂತಂದ್ರೆ ನಮಗಿನ್ನ ಪರಮಾತ್ಮನ ಮ್ಯಾಲ ಭಕ್ತಿ ಹುಟ್ಟಿಲ್ಲ ಅನ್ಕೊಳ್ರಿ. ನಮ್ಮದೆಲ್ಲ ತದ್ವಿರುದ್ಧ ಐತಿ. ಬೇಡ್ಕೊಳ್ಳೋದು ಯಾರಿಗಿರಿ? ದೇವ್ರಿಗೆ. ಏನ್ರಿ? ಯಾರಿಗೆ ಸಂಸಾರನ ಇಲ್ಲ, ಯಾರ ಸಂಸಾರ ವಿಷಮ ಅಂತೇಳಿ ಸಾರ್ ಹೇಳ್ಯಾನ, ಅವನತಕ್ಕೇನು ಬೇಡ್ಕೋತೀವ್ರಿ ನಾವು? ಸಂಸಾರವನ್ನು ಬೇಡ್ಕೋತೀವಿ. ನೋಡ್ರಿ, ಸಾವಿಲ್ಲದವನಿಗೆ ಸಾವು ಉಳ್ಳಂತಹ, ದುಃಖಿಲ್ಲದವನಿಗೆ ದುಃಖಮಯವಾಗಿರುವಂತಹ ಪ್ರಪಂಚವನ್ನು ಬೇಡ್ಕೋತೀವಿ. ಬೇಡ್ಕೊಳ್ಳೋದು ಆ ಎರಡು ಒಂದೇ ಆಗಂಗಿಲ್ಲ. ಒಂದು ಉತ್ತರ ದಿಕ್ಕ, ಒಂದು ದಕ್ಷಿಣ ದಿಕ್ಕ ಆಕೈತಿ. ಅಕ್ಕ ಮಹಾದೇವಿ ಅದು ಎಂಥದ್ದು ಮಾಡಿದ್ರು ಅವರು, ಎಂಥ ಪ್ರೀತಿ, ಎಂಥ ಪ್ರೀತಿ. ಕೌಶಿಕನ ಅರಮನೆ ಐಶ್ವರ್ಯ ಎಲ್ಲ ಕಾಲಾಗಿನ ಮಣ್ಣಿನ ಧೂಳಾಗಿ ಹೋಯ್ತು ಅಂತಂದ್ರೆ ಆ ತಾಯಿ ಎಂತಹ ಪ್ರೀತಿ ಮಾಡಿರ್ಬೇಕ್ರಿ ಪರಮಾತ್ಮಗ. ಉದಾಹರಣೆಗಳ ಬಹಳ ಅದಾವು. ಅಂಥ ಭಕ್ತಿ ಮಾಡ್ಬೇಕಂತ. ನಾ ಎಲ್ಲಾರ್ಗಿನೂ ಅದೇ ಶರೀರದ, ಎಲ್ಲಾರ್ಗಿನೂ ಅದೇ ಮನಸ್ಸದ, ನಮಗೆ ಯಾಕಾಗಂಗಿಲ್ರಿ? ಮಹಾತ್ಮರಿಗಿದ್ದದ್ದು ಅದೇ ಶರೀರ, ನಮಗಿದ್ದದ್ದು ಅದೇ ಶರೀರ. ಇದೇ ಪಂಚಭೂತ ಶರೀರವನ್ನು ಅವ್ರು ಹೊತ್ತು ಬಂದಾರ. ಯಾರ್ಯಾರು ಈ ಶರೀರವನ್ನು ಎದ್ಯಾದಕ್ಕೆ ಉಪಯೋಗ ಮಾಡ್ಕೊಂಡಿವಿ ಅನ್ನೋದನ್ನು ಒಂದು ಮಾತನ್ನು ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನು ಬರೀತಾರ. ಕಾಗದವು ಒಂದೇ, ಚಿತ್ರಕಾರನ ಕೈಗೆ ಸಿಕ್ಕರೆ ಚಿತ್ರವಾಗುತ್ತದೆ, ಪ್ರೇಮಿಯ ಕೈಗೆ ಸಿಕ್ಕರೆ ಪ್ರೇಮ ಪತ್ರವಾಗುತ್ತದೆ.
ಕವಿಯ ಕೈಗೆ ಸಿಕ್ಕರೆ ಪದ್ಯವಾಗುತ್ತದೆ, ಪೆದ್ದನ ಕೈಗೆ ಸಿಕ್ಕರೆ ರದ್ದಿಯಾಗುತ್ತದೆ, ಮಗುವಿನ ಕೈಗೆ ಸಿಕ್ಕರೆ ಮುದ್ದೆಯಾಗುತ್ತದೆ. ನರ ಜನ್ಮ ಒಂದೇ, ಭೋಗಿಯಾದರೆ ಆತ ವಿಷಯಾಸಕ್ತ, ವೀತರಾಗನಾದರೆ ವಿರಕ್ತ, ಹೆಣ್ಣು ಹೊನ್ನು ಮಣ್ಣಿನೊಳಗಾದರೆ ಅನುರಕ್ತ, ನಿನಗೆ ಒಳಗಾದರೆ ಭಕ್ತ ನೋಡ ಸ್ವತಂತ್ರ ಧೀರ ಸಿದ್ಧೇಶ್ವರ. ನೋಡ್ರಿ, ಒಬ್ಬ ಮನುಷ್ಯನ ಕೈಯಾಗ ಒಂದು ಖಾಲಿ ಹಾಳೆ ಸಿಕ್ತು ಅಂತಂದ್ರ ಚಿತ್ರಕಾರ ಚಿತ್ರ ಬಿಡಿಸ್ತಾನಂತ, ಹಾಡ ಬರೆಯವ ಹಾಡ ಬರಿತಾನಂತ, ಅಥವಾ ಒಬ್ಬ ಪತ್ರಕಾರ ಪತ್ರವನ್ನು ಬರಿತಾನಂತ. ಅದ ಒಂದು ಸಣ್ಣ ಕೂಸಿಗೆ ಗೊತ್ತಾಗ್ಲಾರ್ದಂತ, ತಿಳುವಳಿಕೆ ಇಲ್ಲದಂತಹ ಕೂಸಿಗೆ ನಾವು ಕೊಟ್ಟಿವಂದ್ರೆ ಅದಕ್ಕೆ ಅದ್ರ ಮೌಲ್ಯ ಗೊತ್ತಿರಂಗಿಲ್ಲ. ಅದೇನು ಮಾಡ್ತದ ರೀ? ಮುದ್ದೆ ಮಾಡಿ ಹೋಗಿತ್ತದ. ಹಂಗೆ ಈ ಶರೀರ ಏನೈತಿ ಅಂತಂದ್ರೆ ಮಹಾತ್ಮರಿಗೂ ನಮಗೂ ಒಂದೇ ಐತಿ. ನಮಗೂ ಅವ್ರಿಗೂ ಪಂಚಭೂತಮಯವಾಗಿರುವಂಥ ಶರೀರನ ಅದ. ಅಕ್ಕಮಾದೇವಿ ಮತ್ತು ಚನ್ನಬಸವಣ್ಣ, ಬಸವಣ್ಣ, ಹೇಮರೆಡ್ಡಿ ಮಲ್ಲಮ್ಮ ಇವರೆಲ್ಲರೂ ಬೇರೆ ಶರೀರ ಇಲ್ಲ, ಅವರು ನಮ್ಮಂಗನ ಬಂದಾರ, ನಮ್ಮಂಥ ಶರೀರವನ್ನು ಹೊತ್ತು ಬಂದಾರ. ಆದ್ರೆ ಅವರು ಶರೀರವನ್ನು ಉಪಯೋಗ ಮಾಡ್ಕೊಂಡ್ರು. ನಾವೇನು ಮಾಡ್ಕೊಳಕತ್ತೀವ್ರಿ? ದುರುಪಯೋಗ ಮಾಡ್ಕೊಳಕತ್ತೀವಿ. ಈ ಶರೀರದೊಳಗೆ, ಈ ಶರೀರ ಅನ್ನೋದೊಂದು ಟ್ರೆಜರಿ ಇದ್ದಂಗೆ. ಈ ಟ್ರೆಜರಿ ಒಳಗೆ ಕಿಮ್ಮತ್ತಿನ ಸಾಮಾನು ಇಡಬೇಕೇ ವಿನಃ ಕಿಮ್ಮತ್ತಿಗೇಡಿ ವಸ್ತು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ರಾಗ, ದ್ವೇಷ, ಕೆಟ್ಟದ್ದನ್ನು ಬಯಸೋದು, ಒಳಗ ಹುಳುಕ ಗುಣ ಇಡಬಾರ್ದ. ಇದ್ರೊಳಗೆ ಏನು ಇಡಬೇಕು ಅಂತಂದ್ರೆ ತೃಪ್ತಿಯನ್ನಿಡಬೇಕು, ಇದ್ರೊಳಗೆ ಸಂತೋಷವನ್ನಿಡಬೇಕು, ಇದ್ರೊಳಗೆ ಭಕ್ತಿಯನ್ನಿಡಬೇಕು, ಇದ್ರೊಳಗೆ ಧರ್ಮವನ್ನು ಇಡಬೇಕು, ಇದ್ರೊಳಗ ಮತ್ತೊಬ್ಬರಿಗೆ ಒಳಿತನ್ನ ಮಾಡತಕ್ಕಂತಹ ವೃತ್ತಿಯನ್ನ ಮನಸ್ಸನ್ನ ಇಟ್ಟಿವಿ ಅಂತಂದ್ರ ನಮ್ಮ ಜನ್ಮನು ಸಾರ್ಥಕ ಆಕತಿ. ನಾವು ಕೂಡ ಪರಮಾತ್ಮನ ಭಕ್ತರಾಗೋದ್ರೊಳಗ ಎಳ್ಳಟ್ಟು ಸಂಶಯ ಇಲ್ಲ. ಅಂತ ಭಕ್ತಿ ಮಾಡ್ಬೇಕು ನಾವೆಲ್ಲ. ಟೈಮ್ ಒಂದ ಭಾಳ ಆಗ್ಯದ, 2, 3, 4 ವರ್ಷ ಆಗೈತಿ ಊರಿಗೆ ಬರಲಾರ್ದ. ಮತ್ತೆ ಯಾಕೋ ಯಾಕ್ರಿ, ಮತ್ತೆ ಯಾಕೋ ಕರ್ಕೊಂಡು ಬಂದಾರ ಹಾರಣಗೇರದವರು. ನನಗೂ ಭಾಳ ಸಲ ನಿಮ್ಮ ಜೀವೇನು ನೆನ್ಸಂಗಿಲ್ಲ, ನನಗೆ ಮಹಾ ಯಾರು ನಮ್ಮದು ಬಸವಣ್ಣನ ಜೀವ ಭಾಳ ನೆನೆಸ್ತದ. ನಾವು ಅಲ್ಲೇ ಹಾದ್ಯಾಗ ಒಮ್ಮೆ ಹೋಗು ಮುಂದೆ ಬರೋ ಮುಂದೆ ನಮ್ಮ ರೋಡಿಗೆನ ಕೈ ಮುಗಿತೀವಿ, ರೋಡಿಗೆ ಎದ್ದು ಬಿಡಪ್ಪ ನೀ ಅಂಥೇಳಿ. ಈ ಸಲ ಯಾಕೋ ಕರ್ಸ್ಯಾರ, ಬಂದೀವಿ. ನಿಮ್ಮೆಲ್ಲರ ಸೇವೆ, ಆ ನಂದಿ ಬಸವನ ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಈ ಊರಿನ ಸಮಸ್ತ ಎಲ್ಲ ಈ ಗ್ರಾಮದ ಗುರು ಹಿರಿಯರಿಗೆ, ನನ್ನ ತಾಯಂದಿರೇ, ನನ್ನ ಶರಣು ಬಂಧುಗಳೇ, ನಿಮ್ಮೆಲ್ಲರಿಗೂ ಮತ್ತು ಸಂಗೀತ ಕಲಾ ಬಳಗಕ್ಕೂ ನನ್ನ ಶರಣಾರ್ಥಿಗಳನ್ನು ಸಲ್ಲಿಸಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸ. ಜೈ ಮಂಗಲಂ, ಜಯ ನಮಃ.